Hi friends, welcome to Kannada moral stories. ಕನ್ನಡದ ಕತೆಗಳಿಗೆ ನಿಮಗೆಲ್ಲರಿಗೂ ಸ್ವಾಗತ. ತಿಳಿಯದೆ ಹೆಂಡತಿ ಮಾಡುವ ಯಾವ ತಪ್ಪುಗಳಿಂದ ಗಂಡ ಬಿಕಾರಿಯಾಗುತ್ತಾನೆ, ಅವರ ಕುಟುಂಬದವರು ಕಷ್ಟಗಳ ಪಾಲಾಗುತ್ತಾರೆ. ಗಂಡನ ಒಳಿತನ್ನು ಮತ್ತು ಯಶಸ್ಸನ್ನು ಬಯಸುವ ಹೆಣ್ಣು ನೀವಾಗಿದ್ದರೆ ಈ ವಿಡಿಯೋ ನಿಮಗಾಗಿ. ಪತ್ನಿ ಎಂದರೆ ಮನೆಯ ಮಹಾಲಕ್ಷ್ಮಿ ಇದ್ದ ಹಾಗೆ. ತನ್ನ ಬುದ್ಧಿವಂತಿಕೆಯಿಂದ ಬಿಕಾರಿಯಾದ ಗಂಡನನ್ನು ಕೋಟ್ಯಾಧಿಪತಿ ಮಾಡಬಲ್ಲಳು. ಮತ್ತು ತಿಳಿದೋ ತಿಳಿಯದೆಯೋ ಹೆಂಡತಿ ಮಾಡುವ ಈ ತಪ್ಪುಗಳು ಗಂಡನನ್ನು ಶ್ರೀಮಂತನಿಂದ ನಿರ್ಗತಿಕನಾಗಿ ಮಾಡುತ್ತದೆ, ಬಡತನ ಆವರಿಸುವಂತೆ ಮಾಡುತ್ತದೆ. ಅಷ್ಟಕ್ಕೂ ಆ ತಪ್ಪುಗಳು ಯಾವುವು ನೋಡೋಣ ಬನ್ನಿ. ಬೆಳಿಗ್ಗೆ ಬೇಗ ಎದ್ದೇಳುವುದು ಆರೋಗ್ಯಕ್ಕೂ ನಮ್ಮ ಕೆಲಸಕ್ಕೂ ಒಳ್ಳೆಯದು. ಇದರಿಂದ ನಮ್ಮ ಮನೆಗೂ ಶುಭವಾಗುತ್ತದೆ. ಅದರಲ್ಲೂ ಮಹಿಳೆಯರು ಸೂರ್ಯೋದಯಕ್ಕೂ ಮುನ್ನ ಎದ್ದು ಮನೆಯಲ್ಲಿ ಎಲ್ಲ ಕೆಲಸಗಳನ್ನು ಮಾಡಿಕೊಳ್ಳಬೇಕು ಎನ್ನುವುದು ಧರ್ಮಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಯಾವ ಮಹಿಳೆ ಎದ್ದೇಳೋದಿಲ್ವೋ, ತುಂಬ ತಡವಾಗಿ ಎದ್ದೇಳುತ್ತಾಳೋ ಅಂತಹ ಮಹಿಳೆಯ ಮೇಲೆ ಲಕ್ಷ್ಮೀದೇವಿಯು ಕೋಪಗೊಳ್ಳುತ್ತಾಳೆ. ಇಂತಹ ಮಹಿಳೆಯರು ಯಾವತ್ತೂ ಶ್ರೀಮಂತರಾಗುವುದಕ್ಕೆ ಸಾಧ್ಯವೇ ಇಲ್ಲ. ಸ್ತ್ರೀಯರು ಯಾವಾಗಲೂ ಶಾಂತ ಸ್ವಭಾವದವರಾಗಿರಬೇಕು. ಇನ್ನೊಬ್ಬರ ಜೊತೆ ಮಾತನಾಡುವಾಗ ತುಂಬ ಶಾಂತವಾಗಿ, ಮೃದುವಾಗಿ, ಪ್ರೀತಿಯಿಂದ ಮಾತನಾಡುವ ಅಭ್ಯಾಸವನ್ನು ಮಾಡಿಕೊಳ್ಳಬೇಕು. ಜೋರಾಗಿ ಇನ್ನೊಬ್ಬರ ಮನಸ್ಸಿಗೆ ನೋವಾಗುವಂತೆ ಕೆಟ್ಟ ಶಬ್ದವನ್ನು ಉಪಯೋಗಿಸಬಾರದು. ಮನೆಯಲ್ಲಿ ಕೆಟ್ಟ ಪದಗಳನ್ನು ಬಳಸಬಾರದು. ಬೇರೊಬ್ಬರ ಮನಸ್ಸಿಗೆ ನೋವು ಕೊಡಬಾರದು. ಈ ಕೆಲಸಗಳನ್ನು ಮಾಡುವ ಹೆಂಗಸರ ಮನೆಯಲ್ಲಿ ಲಕ್ಷ್ಮೀ ದೇವಿಯು ಯಾವಾಗಲೂ ಇರುವುದಿಲ್ಲ. ಯಾವ ಮನೆಯಲ್ಲಿ ಶಾಂತಿ ನೆಮ್ಮದಿ ಇರುತ್ತದೆ ಆ ಮನೆಯಲ್ಲಿ ಮಾತ್ರ ದೇವಾನುದೇವತೆಗಳು ಮತ್ತು ಲಕ್ಷ್ಮೀ ದೇವಿಯು ನೆಲೆಸಿರುತ್ತಾಳೆ. ಅಗತ್ಯಕ್ಕಿಂತ ಹೆಚ್ಚಾಗಿ ತಿನ್ನುವುದು, ಹಸಿವು ಇಲ್ಲದಿದ್ದರೂ ತುಂಬಾ ತಿನ್ನುತ್ತಾ ಇರುವುದು, ಈ ರೀತಿ ಮಾಡುವ ಹೆಂಗಸರಿಂದ ಗಂಡನು ಬಿಕಾರಿಯಾಗುತ್ತಾನೆ. ಯಾವ ಮನೆಯಲ್ಲಿ ಮಹಿಳೆ ಅಗತ್ಯಕ್ಕಿಂತ ಹೆಚ್ಚಾಗಿ ಊಟ ಮಾಡುತ್ತಾಳೋ ಅಥವಾ ಆಗಾಗ ಏನೋ ಒಂದು ತಿನ್ನುತ್ತಾನೆ ಇರುತ್ತಾಳೋ ಆ ಮನೆಯಲ್ಲಿ ಲಕ್ಷ್ಮೀದೇವಿ ನಿಲ್ಲುವುದಿಲ್ಲ. ಇದರಿಂದ ಆ ಮನೆಯಲ್ಲಿರುವ ಸದಸ್ಯರು ಆರ್ಥಿಕ ಸಂಕಷ್ಟವನ್ನು ಎದುರಿಸಬೇಕಾಗುತ್ತದೆ. ಹಾಗಾಗಿ ಅಗತ್ಯಕ್ಕಿಂತ ಹೆಚ್ಚಾಗಿ ತಿನ್ನುವುದಕ್ಕೆ ಹೋಗಬೇಡಿ. ಹೆಣ್ಣಾದರೂ ಸರಿ, ಗಂಡಾದರೂ ಸರಿ.
ಇದು ಆರೋಗ್ಯಕ್ಕೂ ಒಳ್ಳೆಯದಲ್ಲ. ಯಾಕಂದರೆ ಲಕ್ಷ್ಮೀ ದೇವಿಯೇ ನಿಮ್ಮ ಮನೆಗೆ ಬಂದಿಲ್ಲ ಅಂದರೆ ನಿಮಗೆ ಎಲ್ಲಿಂದ ದುಡ್ಡು ಬರುತ್ತದೆ ಹೇಳಿ? ನೀವು ಮಾಡುವ ಮತ್ತೊಂದು ತಪ್ಪು ಎಂದರೆ ಮನೆಯನ್ನು ಕ್ಲೀನಾಗಿ ಇಟ್ಟುಕೊಳ್ಳದೇ ಇರುವುದು. ಪ್ರತಿದಿನ ಬೆಳಿಗ್ಗೆ ಎದ್ದು ಮನೆಯನ್ನು ಸಂಪೂರ್ಣವಾಗಿ ಶುಚಿಯಾಗಿ ಇಟ್ಟುಕೊಳ್ಳಬೇಕು. ಯಾವ ಮನೆ ಶುಚಿಯಾಗಿ ಇರುವುದಿಲ್ಲವೋ ಆ ಮನೆಯಲ್ಲಿ ಮಹಾಲಕ್ಷ್ಮಿ ನೆಲೆಸುವುದಿಲ್ಲ. ತುಂಬ ಬೇಗ ಮನೆಯಿಂದ ಹೊರಟು ಹೋಗುತ್ತಾಳೆ. ಆದ್ದರಿಂದ ಮನೆಯನ್ನು ದಿನ ಶುಚಿಯಾಗಿ ಇಟ್ಟುಕೊಳ್ಳಿ. ಹಾಗಂತ ತುಂಬ ಸಾರಿ ಕಸ ಗುಡಿಸಬೇಡಿ. ದಿನಕ್ಕೆ ಒಂದು ಅಥವಾ ಎರಡು ಬಾರಿ ಮಾತ್ರ ಗುಡಿಸಿ. ಮಹಿಳೆಯರು ಸಾಮಾನ್ಯವಾಗಿ ಮಾಡುವ ತಪ್ಪು: ಊಟ ಮಾಡಿದ ನಂತರ ಮಹಿಳೆಯರು ಎಂಜಿಲು ಪಾತ್ರೆಗಳನ್ನು ಹಾಗೆಯೇ ಸಿಂಕಲ್ಲಿ ಇಟ್ಟು ಬರುವುದು. ಈ ತಪ್ಪನ್ನು ಯಾವಾಗಲೂ ಮಾಡಬಾರದು. ರಾತ್ರಿ ಊಟದ ನಂತರ ಪಾತ್ರೆಗಳನ್ನು ತೊಳೆದಿಟ್ಟು ಮಲಗಬೇಕು. ಈ ರೀತಿ ಮಾಡಿದರೆ ಲಕ್ಷ್ಮೀ ದೇವಿಯು ನಿಮ್ಮ ಮೇಲೆ ಕೋಪಗೊಳ್ಳುತ್ತಾಳೆ. ಲಕ್ಷ್ಮೀ ದೇವಿಯು ನಿಮ್ಮ ಮನೆಯಲ್ಲಿ ಸದಾ ನೆಲೆಸಿರಬೇಕೆಂದರೆ ನಿಮ್ಮ ಮನೆಯನ್ನು ಯಾವಾಗಲೂ ಶುಚಿಯಾಗಿ ಶುದ್ಧವಾಗಿ ಇಟ್ಟುಕೊಳ್ಳುವುದನ್ನು ಕಲಿಯಿರಿ. ಎಲ್ಲಕ್ಕಿಂತ ಮುಖ್ಯವಾಗಿ ನಿಮ್ಮನ್ನು ನೀವು ಸುಂದರವಾಗಿ ಇಟ್ಟುಕೊಳ್ಳಿ. ಪ್ರತಿದಿನ ತಲೆ ಬಾಚಿಕೊಳ್ಳಿ, ಪ್ರತಿದಿನ ಸ್ನಾನ ಮಾಡಿ, ಒಗೆದ ಶುಚಿಯಾದ ಬಟ್ಟೆಗಳನ್ನು ಮಾತ್ರ ಧರಿಸಿ ಮತ್ತು ಸಂತೋಷವಾಗಿರಿ. ಮನೆಯಲ್ಲಿ ಹೆಣ್ಣು ಮಕ್ಕಳು ಕಣ್ಣೀರು ಹಾಕಬಾರದು. ನೀವು ನಗುತ್ತಾ ಸಂತೋಷವಾಗಿ ಇದ್ದರೆ ಲಕ್ಷ್ಮೀ ದೇವಿಯು ಆಗಮನವಾಗುತ್ತದೆ. ನಿಮ್ಮ ಆರೋಗ್ಯದ ಕಡೆ ಗಮನ ಹರಿಸಿ. ಯಾವುದೋ ಮಾಡಿದರೂ ಮಾಡದಿದ್ದರೂ ಇವುಗಳನ್ನು ಮಾಡಿ ಸಾಕು. ಲಕ್ಷ್ಮೀದೇವಿ ಸದಾ ನಿಮ್ಮ ಮನೆಯಲ್ಲಿ ನೆಲೆಸಿರುತ್ತಾಳೆ. ನಿಮ್ಮ ಆರೋಗ್ಯವೇ ಮೊದಲು ಮುಖ್ಯ. ನಿಮಗೆ ನಮ್ಮ ಮಾಹಿತಿ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು ಫ್ರೆಂಡ್ಸ್. Thank you.